ನಮಸ್ಕಾರ, ನನ್ನ ಹೆಸರು ಗ್ರಾಮ ಪಂಚಾಯತಿ ಸದಸ್ಯರು ಪ್ರಕಾಶ್ ನಾಯ್ಕ್ ಅಂತ ಹೇಳಿ. ಈ ಹಿಂದೆ ನಮ್ಮ ಊರಿಗೆ ಭಾಳ ತೊಂದರೆಗಳು ಆಗ್ತಾಯಿದ್ವು. ನಾವು ಗ್ರಾಮ ಪಂಚಾಯತಿ ಇಬ್ಬರು ಸದಸ್ಯರು ಶಕುಂತಲಾಬಾಯಿ ಹಾಗೂ ನಾನು ಪ್ರಸ್ತಾಪ ಮಾಡಿ ನಮ್ಮ ಶಾಲೆ ಮಕ್ಕಳಿಗೆ ಇಲ್ಲಿಂದ ಹೋಗೋಕ್ಕೆ ಭಾಳ ತೊಂದರೆ ಆಗ್ತಿತ್ತು. ಹಾಗಾಗಿ ನಮ್ಮ ಎಮ್ ಎಲ್ ಎ ಹತ್ರ ಹೋಗಿ ಒಂದು ಮನವಿ ಮಾಡಿದ್ವಿ. ಆವಾಗ ಡಿ ಜಿ ಶಾಂತನಗೌಡರು, ಹೊನ್ನಾಳಿ ಶಾಸಕರು, ನ್ಯಾಮತಿ ಮತ್ತು ಹೊನ್ನಾಳಿ ಇವರಿಗೆ ಹೋಗಿ ಒಂದು ಮನವಿ ಮಾಡಿದಾಗ ಅವರು ಒಂದು ದಿನ ನಮಗೆ ಕರ್ಕೊಂಡೋಗಿ ಡಿಪೋ ಹತ್ರ ಕರ್ಕೊಂಡು ಶಿವಮೊಗ್ಗ ಡಿಪೋ ಹತ್ರ ಕರ್ಕೊಂಡೋಗಿ ಏನು ಪ್ರಾಬ್ಲಮ್ ಅಂತ ನಮಗೆ ಕೇಳಿದಾಗ ಅಲ್ಲಿ ನಮಗೆ ಬೆಳಗ್ಗೆ ಸ್ಕೂಲ್ ಮಕ್ಕಳಿಗೆ ಶಿವಮೊಗ್ಗದಿಂದ ನ್ಯಾಮತಿಗೆ ಹೋಗೋಕ್ಕೆ ಭಾಳ ತೊಂದರೆ ಆಗ್ತಿತ್ತು.
ಯಾರು ನಿಮ್ಮ ಎಮ್ ಎಲ್ ಎ?
ಮತ್ತು ಓಡಾಡೋಕ್ಕೂ ನಮಗೆ ಒಂದು ಬಸ್ಸು, ಖಾಸಗಿ ಬಸ್ಸು ಹಿಂದೆ ಇತ್ತು, ಆದರೆ ಇವಾಗ ಬರ್ತಾ ಇಲ್ಲ. ಅವು ಕಾರಣದಿಂದ ನಮಗೆ ಒಂದು government bus K S R T C ಬೇಕು ಅಂತ ಕೇಳಿಕೊಂಡಾಗ ನಮ್ಮ ಮನವಿಗೆ ಸಹಕರಿಸಿ D G Shantanagouda M L A ಅವರು ಒಂದು ದಿನ ಡಿಪೋ ಕರ್ಕೊಂಡು ಹೋಗಿ ಈ ನನ್ನ ಮ್ಯಾಪನ್ನು ಇಲ್ಲಿಂದ ಮೊದಲನೇ ಬಾರಿಗೆ ಶಿವಮೊಗ್ಗ ಸ್ಟಾರ್ಟ್ ಆದರೆ ಶಿವಮೊಗ್ಗದಿಂದ ಸೀದಾ ಸದ್ಯದಲ್ಲಿ ಇವಾಗ ನಮಗೆ ಹೇಳಿದ್ದು ಟೈಮಿಂಗ್ಸ್ ಅಂದರೆ ಟೈಮಿಂಗ್ಸ್ ಇನ್ನೂ ಫಿಕ್ಸ್ ಆಗಿಲ್ಲ. ಸದ್ಯಕ್ಕೆ ಶಿವಮೊಗ್ಗನ ಒಂಬತ್ತು ಗಂಟೆಗೆ ಬಿಡ್ತೀವಿ, ಹನ್ನ ಹನ್ನೊಂದು ಗಂಟೆಗೆ ನ್ಯಾಮತಿಗೆ ತಲುಪ್ತೀವಿ ಅಂತ ಹೇಳಿದ್ದಾರೆ. ಇವಾಗ ನಮ್ಮ ಕೆಲವೊಂದು ಸಮಸ್ಯೆಗಳು ಹೇಳ್ಕೊಂಡಾಗ ರೂಟನ್ನು ಬದಲಾವಣೆ ಮಾಡಿ ಸಮಯ ಚೇಂಜ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಸಮಯದಲ್ಲಿ ಈ ನಮಗೆ K S R T C ಬಸ್ಸನ್ನು ನಮ್ಮ ಶಿವಮೊಗ್ಗದಿಂದ ನ್ಯಾಮತಿಗೆ ಹೋಗಲಾಡಿ ನಮಗೆ ಭಾಳ ತೊಂದರೆ ಆಗಿದ್ದನ್ನು ನಮ್ಮ ಮನವಿಯನ್ನು ಸಹಕರಿಸಿ ನಮಗೆ ನಮ್ಮ ಊರಿನ ಮುಷನಾಳಿನ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ನಮ್ಮ ಎಮ್ ಎಲ್ ಎ ಆದ ಡಿ ಜಿ ಶಾಂತನಗೌಡರು ಹಾಗೂ ಇಡೀ ತಾಲೂಕಿನ ಎಲ್ಲ ಜನರೂ ಸಹ ಇಲ್ಲಿ ಬಂದು ಸಹಕರಿಸಿದ್ದಕ್ಕೆ ಅವರಿಗೆ ತುಂಬ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಈ ಬಸ್ ಚಾಲನೆ ಕೊಟ್ಟ ನಮ್ಮ
ನಮಸ್ತೆ, ನನ್ನ ಹೆಸರು ಸುಮನ್ ಅಂತ. ನಾನು ಆ, ಈ ಗ್ರಾಮದ ಮುಷನಾಳ್ ಗ್ರಾಮದ ನಿವಾಸಿ ಒಬ್ಬಳಾಗಿದ್ದೀನಿ. ಇವತ್ತಿನ ದಿನ ನಮ್ಮೂರಲ್ಲಿ ಕ K S R T C K S R T C ಬಸ್ನ ಬಿಡುಗಡೆ ಮಾಡಲಿಕ್ಕೆ ಅಂತ ಹೇಳಿ ಶಾಂತನಗೌಡರು ಬಂದಿದ್ದರು. ನಮ್ಮ ಎಲ್ಲ ಊರಿನ ಹೆಣ್ಣು ಮಕ್ಕಳಿಗೆ ಒಂದು ಸಹಾಯ ಆಗಲಿ ಅಂತ, ಊರಿನ ಎಲ್ಲ ಮಕ್ಕಳು, ಹೆಣ್ಣು ಮಕ್ಕಳಿಂದ ಹಿಡಿದು ಎಲ್ಲ ಮಕ್ಕಳು ಕೂಡ ಓದಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಳ್ಳಿಕ್ಕೆ ಅಂತ ಹೇಳಿ ಈ ಬಸ್ ಬಿಡುವಂತಹ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಹಿಂದೆ ನಮ್ಮ ಊರಿನಲ್ಲಿ ಯಾವುದೇ ರೀತಿಯಾದಂತಹ ಬಸ್ಗಳಿರಲಿಲ್ಲ. ಹಾಗಾಗಿ ತುಂಬ ಮಕ್ಕಳು ಶಾಲೆಗೆ ಹೋಗದೆ ಮನೆಯಲ್ಲೇ ಉಳಿತಿದ್ರು. ಮತ್ತು ಶಾಲೆಗೆ ಹೋಗದ ಕಾರಣ ನಮ್ಮ ಮಕ್ಕಳು ಇನ್ನೇನು ಮನೇಲಿ ಕೂತು ಏನು ಮಾಡ್ತಾರೆ ಅಂತ ಮದುವೆ ಮಾಡಿಸಿ ಕಳಿಸೋವಂಥ ಪದ್ಧತಿ ಕೂಡ ನಡೆದುಕೊಂಡು ಬಂದಿದೆ. ಹಾಗಾಗಿ ಈ ಥರ ಆಗಬಾರ್ದು ಅಂತ ಹೇಳಿ ನಮ್ಮ ಗ್ರಾಮಸ್ಥರ ಒಂದು ಕೋರಿಕೆಯಿಂದ ಡಿ ಜಿ ಶಾಂತನಗೌಡರವರು ಬಂದುಬಿಟ್ಟು ಒಂದು ಈ ಬಸ್ನ ಉದ್ಘಾಟನೆಯ ಕಾರ್ಯಕ್ರಮವನ್ನು ಸುಗಮಗೊಳಿಸಿ ಹೋಗಿದ್ದಾರೆ. ಇವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ.
ಮೇಡಮ್, ತಮಗೆ ಒಂದು ಪ್ರಶ್ನೆ ಇದೆ. ಈ ನಿಮ್ಮ ಶಾಸಕರು ಡಿ ಜಿ ಶಾಂತಗೌಡರು bus K S R T C bus ಬಿಡುವ ವ್ಯವಸ್ಥೆಯನ್ನ ಮಾಡಿದರೆ ಅಂತಲೂ ಕೂಡ ತಾವು ಈಗ ಹೇಳ್ತಾ ಇದ್ರಿ. ಅದನ್ನು ಮಾಡಿದರೂ ಕೂಡ ಸಹ ಹೌದು. ಆದರೆ ಇಲ್ಲಿನ ನಿಮ್ಮ ಗ್ರಾಮಸ್ಥರು ಆ, ವಿದ್ಯಾರ್ಥಿ ಬಡ ವಿದ್ಯಾರ್ಥಿಗಳಿಗೆ ಆ ಬಸ್ ಬಿಡೋದ್ರಿಂದ ಮತ್ತು ಕೂಲಿ ಕಾರ್ಮಿಕರಿಗೆ ಅನುಕೂಲ ಆಗ್ಬೋದಾ ಏನು ಅಂತ ಹೇಳಿ.
ಹೌದು ಸರ್, ತುಂಬ ಅನುಕೂಲ ಆಗುತ್ತೆ. ಯಾಕಂದರೆ ಇದಕ್ಕಿಂತ ಮುಂಚೆ ಬಸ್ ವ್ಯವಸ್ಥೆ ಇರಲಿಲ್ಲ. ಮಕ್ಕಳೆಲ್ಲ ತುಂಬ ಐದು ಕಿಲೋಮೀಟ್ರ್ ಕ ದೂರದವರೆಗೂ ನಡ್ಕೊಂಡು ಹೋಗಬೇಕಾಗಿತ್ತು. ಹಾಗೆ ಕೆಲಸ ಕಾರ್ಯಕ್ಕೆ ಅಂತ ಹೋಗಬೇಕಾಗಿರೋ ಹೆಣ್ಮಕ್ಳು ಸಹ ಬೇರೆ ಒಂದು ವ್ಯವಸ್ಥೆಗಾಗಿ ಕಾಯಬೇಕಾಗಿತ್ತು. ಈ ಬಸ್ ಬಿಡುವಂಥ ವ್ಯವಸ್ಥೆಯಿಂದ ಎಲ್ರಿಗೂ ಅನುಕೂಲ ಆಗಿದೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕೆಲವೊಬ್ಬರು ನ್ಯಾಮತಿ ಭಾಗಕ್ಕೆ ಹೋದ್ರೆ ಬೈಕಲ್ಲಿ ಹೋಗುವಂತ ಸ್ಥಿತಿ ಇತ್ತು, ಅದು ಶ್ರೀಮಂತ ವರ್ಗದವರಿಗೆ ಅಥವಾ ಆಸ್- ಆಸ್ತಿ ಇರೋವಂಥವರಿಗೆ. ಆದರೆ ಕೆಲವೊಂದು ಕೂಲಿ ಕಾರ್ಮಿಕರಿಗೆ, ಬಡವರ್ಗದ ಮಹಿಳೆಯರಿಗೆ, ದೀನದಲಿತ ಹೆಣ್ಣು ಮಕ್ಕಳಿಗೆ ಕೆಲವೊಂದು ಬೈಕ್ ಸ್ಥಿತಿ ಇರಲಿಲ್ಲ. ಆರೋಗ್ಯ ತಪಾಸಣೆ ಮಾಡೋ ವಿಚಾರ ಇರ್ಬೋದು, ಯಾವುದೋ ಕಂದಾಯ ಇಲಾಖೆ ಹೋಗುವಂಥದ್ದಾಗಿರ್ಬೋದು, ಈ ಈ ಇಂಥ ಇಂಥ ಇಲಾಖೆ ಹೋಗೋ ತೊಂದರೆ ಆಗುವಂಥದ್ದು ಆಗಿತ್ತು ಇಂಥ ಬಡ ಮಹಿಳೆಯರಿಗೆ.
ಹಾಂ
ಈಗ ಅವ್ರಿಗೆ ಅನುಕೂಲ ಆಗ್ಬೋದು ಹೇಗೆ ಅಂತ ಹೇಳಿ ತಮ್ಮ ಅನಿಸಿಕೆ.
ಹೌದು ಸರ್, ತುಂಬ ಅನುಕೂಲ ಆಗುತ್ತೆ. ಯಾಕಂದರೆ ವಯಸ್ಸಾದಂತಹವರು ತಮ್ಮ ಆರೋಗ್ಯ ತಪಾಸಣೆಗೆ ಅಂತ ಹೇಳಿ ಹೋಗಬೇಕಾದ್ರೆ ನಮ್ಮ ಊರಿನಲ್ಲಿ ಆರೋಗ್ಯ ವ್ಯವಸ್ಥೆ ಇರಲಿಲ್ಲ ಸರ್. ಈಗ ಬೇರೆ ಊರಿಗೆ ಹೋಗಬೇಕಂದ್ರೆ ಬಸ್ ವ್ಯವಸ್ಥೆ ಕಲ್ಪಿಸಿರೋದ್ರಿಂದ ಎಲ್ಲರೂ ಕೂಡ ಸುಗಮವಾಗಿ ಒಂದು ತಾಣದಿಂದ ಮತ್ತೊಂದು ತಾಣಕ್ಕೆ ಹೋಗಲಿಕ್ಕೆ ಅವಕಾಶ ಆಗಿದೆ ಈಗ.
ಒಟ್ಟು ಅನುಕೂಲ ಆಗಿದೆ ತಮಗೆ.
ಹೌದು ಸರ್, ಅನುಕೂಲ ಆಗಿದೆ. ನಮಸ್ತೆ.